ಚನ್ನರಾಯಪಟ್ಟಣ ಭೂಮಿ ಕ್ಷೇಮಾಭಿವೃದ್ಧಿ ಸಂಘದ ನೂತನ ಅಧ್ಯಕ್ಷರಾಗಿ ಮಡಬಕೊಪ್ಪಲು ಗ್ರಾಮದ ಶಂಕರಲಿಂಗೇಗೌಡ ಆಯ್ಕೆಗೊಂಡರು. ಇದೇ ಸಂದರ್ಭದಲ್ಲಿ ಶಂಕರಲಿಂಗೇಗೌಡ ಮಾತನಾಡಿ, ನಮ್ಮ ಭೂಮಿ ಕ್ಷೇಮಾಭಿವೃದ್ಧಿ ಸಂಘದ ಐವತ್ತೊಂಬತ್ತು ಜನರ ಸದಸ್ಯರ ಸಲಹೆ, ಸಹಕಾರ ಪಡೆದು ಸಂಘದ ಏಳಿಗೆಗೆ ಶ್ರಮಿಸುತ್ತೇನೆ ಎಂದು ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ಹಾಲೋಬ್ರಿಕ್ ಮಂಜಣ್ಣ, ನಿಕಟ ಪೂರ್ವ ಅಧ್ಯಕ್ಷರಾದ ರಮೇಶ್, ಮಾಜಿ ಕಾರ್ಯದರ್ಶಿ ಸಿ ಜಿ ಸೋಮಶೇಖರ್ ಸೇರಿದಂತೆ ಸಂಘದ ಸರ್ವ ಸದಸ್ಯರು ಹಾಜರಿದ್ದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಂಕರಲಿಂಗೇಗೌಡ ಅಂತ, ಮಡಬಕೊಪ್ಪಲು. ನಮ್ಮ ಭೂಮಿ ಕ್ಷೇಮ ಸಂಘದ ಆ, ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದೆ. ಅದರಲ್ಲಿ ನನ್ನ ಐವತ್ತೊಂಬತ್ತು ಜನ ಏನು ಸದಸ್ಯರಿದ್ದರು, ಅವರೆಲ್ಲರೂ ನನಗೆ ಒಮ್ಮತದ ಓಟ್ ಹಾಕಿ ನನಗೆ ಗೆಲ್ಲಿಸಿದ್ದಾರೆ ಗೆಲ್ಲಿಸಿದ್ದಾರೆ. ಆದ್ದರಿಂದ ನಾನು ಅವರಿಗೆ ತುಂಬ ಹೃದಯ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ನಮ್ಮ ಸಂಘದ ಎಲ್ಲ ಸದಸ್ಯರು ಒಟ್ಟುಗೂಡಿಕೊಂಡು ಸಂಘನ ಮುಂದುವರ್ಸ್ಕೊಂಡು ಹೋಗ್ತೀವಿ. ಯಾವುದೇ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಯಾವುದೇ ಒಂದು ಆ, ಗಲಾಟೆಗಳು, ಯಾವ ಏನಾದ್ರು ಸಮಸ್ಯೆಗಳಿದ್ರು ಎಲ್ಲರ ಸಹಕಾರ ತಗೊಂಡು ನಾನು ಆ, ಅವ್ರ ಜೊತೆ ಹೋರಾಟ ಮಾಡಿ ಅದಕ್ಕೆ ನ್ಯಾಯ ಕೊಡ್ಸಕ್ಕೆ ಒಂದು ಬದ್ಧ ತೀರ್ಮಾನ ತಗೋತೀನಿ. ಮತ್ತು ಇಷ್ಟೆಲ್ಲ ನಾನು ಮಾಡಿಕೊಟ್ಟಕ್ಕೆ ನಮ್ಮ ಸಂಘಕ್ಕೆ ಹೃತ್ಪೂರ್ವಕ ವಂದನೆಗಳು ಅರ್ಪಿಸ್ತೇನೆ.
ನಿತ್ಕೊಳ್ರಿ ಪಟಾರ ಹೋಗೋಣ. ಇರ ಬರೋಣ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ರಘು ಕತ್ತೆ.
ನನ್ ಕರೆಕ್ಟಾಗಿ ಬಂದೈತನ? ಅರ್ಧೊಳಗೆ ಬಂದು ಚೆನ್ನಾಗಿ ಬಂದೈತಾ?
ಇನ್ನೊಂದು ಸಿಂಗ್ ಸಿಂಗಲ್ ಸಿಂಗಲ್.
ಸಿಂಗಲ್ ಆಗಿ ಹೊಡಿತಾರೆ ಅಂದ್ಕೊಳಪ್ಪ.
ಎಲ್- ಎಲ್ರಿಗೂ ನಮಸ್ಕಾರ. ನಾನು ಶಂಕರಲಿಂಗೇಗೌಡ ಅಂತ, ಮಡಬಕೊಪ್ಪಲು. ಭೂಮಿ ಸ ಕ್ಷೇಮಾಭಿವೃದ್ಧಿ ಸಂಘದಿಂದ ನನ್ನ ಅಧ್ಯಕ್ಷರ ಆಯ್ಕೆ ಮಾಡಿ ಐವತ್ತೊಂಬತ್ತು ಜನ ಸೇರಿ ನನ್ನ ಆಯ್ಕೆ ಮಾಡಿದ್ದಾರೆ. ನಾನು ಎಲ್ಲರಿಗೂ ನಾನು ಚಿರಋಣಿಯಾಗಿರ್ತೀನಿ. ಮತ್ತು.
ಹೌದು, ಆಯ್ತಾ? ನೂತನವಾಗಿ ಅಧ್ಯಕ್ಷರಾಗೋರೆ ಶಂಕರಣ್ಣ, ಭಾರಿ ಖುಷಿ ಆಯಿತು. ಈಗಿನ ಸೋಲೆ ಮುಂದಿನ ಗೆಲುವು ಅಂತ ತಿಳ್ಕೊಂಡು ಖಂಡಿತ ಅವ್ರ ಜೊತೆ ಸಾಥ್ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ನಾನು.
Very good.